Bigg Boss ಮನೆಯಲ್ಲಿ ನವಗ್ರಹಗಳು, ನಿಮ್ಮ ಅನಿಸಿಕೆ?
ಓ ಓ
ನಿಜವಾಗ್ಲೂ ನಾವು ಗ್ರಹಗಳೇ ಇದು.
ಈ ಮನೆಯ ಶನಿ ಯಾರು
ಅಯ್ಯಯ್ಯಪ್ಪ, ಶನಿ ವಿನಯ್,
ಹೇಳ? ಆಮೇಲೆ ಎರಡನೆಯ ಶನಿ,
ನಮ್ರತ,
ಮೂರನೆಯ ಶನಿ.
ಮೂರನೇ ಶನಿ ಆಯ್ತಾ ಸಂಗೀತ, ಕರೆಕ್ಟಾ?
ಅಲ್ಲ, ನಂಗೆ ಗೊತ್ತಿಲ್ಲ.
ಹಾಂ,
ಅಂದರೆ ಅವ್ರ ಪ್ರಭಾವ ಬೀರಿದ್ರೆ ಒಬ್ರನ್ನ ಮೇಲೆ ಅದು ಪಕ್ಕ ಬೀರುತ್ತೆ.
ಅಯ್ಯಪ್ಪ,
ನೀನು ಹೇಳು, ನಿನ್ನ ಪ್ರಕಾರ ಯಾರು?
ಬಿಗ್ ಬಾಸ್ ಮನೆಯ ಶನಿ ಅಂದ್ರೆ ಪ್ರಭಾವ ಬೀರೋರು ಸಂಗೀತ.
ಹೌದಾ?
ಯಾರು?
ಸಂಗೀತ.
ಬಟ್ ಸಂಗೀತ ಎಷ್ಟು ಮಟ್ಟಕ್ಕೆ ಬೀರೋಳ ಇಲ್ಲ.
ವಿನಯ್ ಬೀರಾಗಿರೋದು ಇನ್ನೂ ಬೀಸ್ತಾ ಇದೆ ಅಷ್ಟೇ. ಇವಾಗ ಬೀರಕ್ಕೆ ಅವನ ಹತ್ರ ಏನಿದೆ?
ಸೊ ಗೈಸ್, ಪ್ರೊಮೋ ನೋಡಲ್ಲ, ಏನಂತ ಏನು ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಇಲ್ಲಿ ನಮ್ಮ ಕಾರ್ತಿಕ್ ಮತ್ತೆ ನಮ್ಮ ವರ್ತೂರು ಸಂತೋಷ್ ಇಬ್ರು ಮಾತಾಡ್ತಿರುವಂಥದ್ದು, ಅದು ಕೂಡ ಗ್ರಹಗಳ ಬಗ್ಗೆ. ಅಲ್ಲಿ ಮೇನ್ ಆಗಿ 9 ಜನ ಇದಾರಲ್ಲ, ಸೊ ಅದಕ್ಕಾಗಿ 9 ಗ್ರಹಗಳಂತ ಹೇಳುವಂಥದ್ದು. ಆ್ಯಂಡ್ ಫೈನಲಿ ವರ್ತೂರ್ ಆ್ಯಂಡ್ ಕಾರ್ತಿಕ್ ಇಬ್ರು ಕುತ್ಕೊಂಡು ಮಾತಾಡ್ತಿರೋದು ಸ್ವಲ್ಪ ನೋಡಿದ್ರೆ ಖುಷಿ ಆಗುತ್ತೆ. ಸ್ವಲ್ಪ ಆಗಿ ಬರ್ತಾ ಇರಲಿಲ್ಲ, ಸ್ವಲ್ಪ ಭಾನುವಾರ ಆದ್ಮೇಲೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ ವರ್ತೂರ್ ಸಂತೋಷ್ ಅಣ್ಣಂಗೂ ಕೂಡ. ಆ್ಯಂಡ್ ಇಲ್ಲಿ ಮೇನ್ ಆಗಿ ಒಂದು ಪ್ರಶ್ನೆ ಬಂದಿರೋದೇನಪ್ಪ ಅಂದ್ರೆ ಶನಿ ಗ್ರಹ ಯಾರು ಅನ್ನುವಂಥದ್ದು. ಸೊ ಶನಿ ಗ್ರಹ ಏನ್ ಮಾಡುತ್ತೆ, ಪ್ರಭಾವ ಬೀರುತ್ತೆ ಅನ್ನುವಂಥದ್ದು. ಸೊ ಈಗ ಬಿಗ್ ಬಾಸ್ ಮನೆಯಲ್ಲಿ ಇರುವಂಥ ಸ್ಪರ್ಧಿಗಳು ಯಾರಿದ್ದಾರೆ, ಅವರಲ್ಲಿ ನಿಜವಾದ ಶನಿ ಗ್ರಹ ಯಾರಾಗಿರ್ಬೋದು ಗ್ರಹಗಳಂತ ಕಂಪೇರ್ ಮಾಡ್ಕೊಂಡ್ರೆ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸೊ ಒಬ್ರು ಏನ್ ಪ್ರಭಾವ ಬೀರ್ತಾರೆ ಅಂದ್ರೆ ಈಗ ವಿನಯ್ ಅವರು ಆಗ್ಬೋದು, ಕಾರ್ತಿಕ್ ಆಗ್ಬೋದು, ಸಂಗೀತ ಆಗ್ಬೋದು, ನಮ್ರತ ಆಗ್ಬೋದು, ತನಿಷ್ ಆಗ್ಬೋದು, ವರ್ತೂರ್ ಆಗ್ಬೋದು, ಈ ರೀತಿ ಇವರೆಲ್ಲರೂ ಕೂಡ ಯಾರಿಗೆ ಯಾರು ಪ್ರಭಾವ ಬೀರಿರ್ಬೋದು, ಏನ್ ಕತೆ ತಿಳಿಸಿ. ಇಲ್ಲಿ ಮೇನ್ ಆಗಿ ಈಗ ವರ್ತೂರ್ ಅವರು ಹೇಳಿರುವಂಥದ್ದು 3 ಗ್ರಹಗಳು, 3 ಶನಿ ಗ್ರಹಗಳು ಅಂತ. ಒಂದು ವಿನಯ್, ನಮ್ರತಾ ಅಂಡ್ ಸಂಗೀತ. ಸೊ ಇಲ್ಲಿ ಒಂದು ವಿಷಯ ಅಬ್ಸರ್ವ್ ಮಾಡೋಣ. ಕಾರ್ತಿಕ್ ಅವರು 2 ಗ್ರಹಗಳಲ್ಲ, 3 ಗ್ರಹಗಳು ಕೂಡ ಕೇಳ್ತಾ ಇದ್ದಾರೆ. ಅಂದ್ರೆ ಅವ್ರಿಗೆ ಬೇಕಾಗಿರುವಂಥ ಆನ್ಸರ್ಗಳನ್ನ ಕೇಳ್ತಾ ಇದ್ರು ಅಂತ ಅನ್ಸುತ್ತೆ. ಫೈನಲ್ ಸಿಕ್ಕಿದೆ ಅವ್ರಿಗೂ ಕೂಡ. ಆ್ಯಂಡ್ ಅವ್ರ ಪ್ರಕಾರನೂ ಕೂಡ ಸಂಗೀತ ಅವರೇ ಶನಿ ಗ್ರಹ ಪ್ರಭಾವ ಬೀರ್ತಾರೆ ಅಂತ. ಹೆಂಗೆ ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ವಿಚಿತ್ರ ಏನೇನೋ ಆಗ್ತಾ ಇದೆ ಈಗ ಬಿಗ್ ಬಾಸ್ ಮನೆಯಲ್ಲಿ, ಸಂಬಂಧಗಳು ಮುರಿತಾ ಇದೆ ಆ್ಯಂಡ್ ಇಂಡಿವಿಜುವಲ್ ಗೇಮ್ ಶುರು ಆಗ್ತಿದೆ. ಸ್ವಲ್ಪ ದಿನ ಇದೆ ವಿನ್ ಆಗೋದಕ್ಕೆ. ಸೊ ನೋಡುವ ಏನಾಗುತ್ತೆ ಏನ್ ಕತೆ ಅಂತ. ನಿಮ್ಮ ಪ್ರಕಾರ ಯಾರು ಯಾಕೆ ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.